ಹಲೋ ನಮಸ್ಕಾರ ಸ್ನೇಹಿತರೆ ಆರ್ ಬಿ ಐಸ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಕುಮಾರಸ್ವಾಮಿ ಆಗಲಿ ನಾನಾಗ್ಲಿ ಬಿಜೆಪಿಯವರಾಗಲಿ ಅವರ ಪಕ್ಷದ ರಾಜಕಾರಣ ಮಾಡ್ಲಿ ಅವರಿಂದ ಒಂದು ಬೇರೆ ಅವರ ಅವ್ರ ಎಕ್ಸಿಸ್ಟೆನ್ಸ್ ಮೈಸೂರಲ್ಲಿ ಅವ್ರ ಜನ ಮಂಡ್ಯದಲ್ಲಿ ಅವ್ರ ಜನ ಬೆಂಗಳೂರು ಇಲ್ಲಿ ಪಿಯವರು ಕಮಟೆ ಹೊಡ್ಕೊಂಡು ನಾವು ಲೀಡರ್ಶಿಪ್ ತೊಗೊಂಡೋಗಿ ನಮ್ಮ ಬಿ ಎದು ಅವ್ರು ಮರ್ಜಿ ಮಾಡ್ಕೊಳ್ಳೋದಾದರೆ ಓಕೆ ಫೈನ್ ದಳ ಬಿ ಜೆ ಪಿ ಮರ್ಜಿ ಮಾಡೋದಾದರೆ ಇದನ್ನು ಏನು ಪ್ರಕಾರ ಮಾಡ್ತಾರೆ ಅವರು ಅವ್ರ ಎಕ್ಸಿಸ್ಟೆನ್ಸು ಕುಮಾರಸ್ವಾಮಿ ಅವ್ರ ಎಕ್ಸಿಸ್ಟೆನ್ಸು ದಳದ ಎಕ್ಸಿಸ್ಟೆನ್ಸ್ ಉಳಿಸ್ಕೋಬೇಕಲ್ಲ ಅವರು ನಾನು ಅಂದ್ಕೊಂಡಿರೋದಿದ್ರು ರಾಜಕೀಯವಾಗಿ ಅವ್ರ ಎಕ್ಸಿಸ್ಟೆನ್ಸ್ ಉಳಿಸ್ಕೊಳ್ಬೇಕಲ್ಲ ಏನೋ ನಡೀತಾ ಇದೆ ಅವ್ರು ಏನು ಬೇಕಾದ್ರೆ ಮಾಡ್ತಾರೆ ಈಗ ಪೆನ್ ಡ್ರೈವ್ ವಿಚಾರದಲ್ಲಿ ತಮ್ಮ ಮೇಲೆ ಆರೋಪ ಮಾಡ್ತಿದ್ದರು ಪೆನ್ ಡ್ರೈವ್ ನೀವು ಅನ್ಸಿದ್ವಿ ಅಂತ ಆರೋಪ ನೇರವಾಗಿ ಮಾಡ್ತಿದ್ವಿ ಈಗ ಪ್ರೀತಮ್ ಗೌಡ್ರ ಮೇಲೆ ಆರೋಪ ಮಾಡಿದ್ರೆ ಅದೆಲ್ಲ ಈ ಬೇಡ ಅದೆಲ್ಲ ಆಮೇಲೆ ನೆಕ್ಸ್ಟ್ ಅಲ್ಲ ಸರ್ ಈಗ ನೀವು ಫಸ್ಟು ಪಾದಯಾತ್ರೆ ವಿಚಾರ ಯಾಕೆಂದರೆ ನಾವು ಪಾದಯಾತ್ರೆಗೆ ನಾವು ರೆಡಿ ಮಾಡ್ಕೊಳ್ತೀವಿ ಪಾದಯಾತ್ರೆ ಕೌಂಟರ್ ಅಂತ ನಾವು ರೆಡಿ ಮಾಡ್ಕೊಳ್ತಾ ಇದ್ದೀವಿ ನಮ್ಮ ಮೂವತ್ತು ಸ್ಟ್ಯಾಂಡ್ಸ್ ಇದೆ ಒಂದೊಂದು ದಿನಕ್ಕೆ ನಾವು ಏನು ಮಾಡಬೇಕು ಅಂತ ನಾವು ರೆಡಿ ಮಾಡ್ಕೊಳ್ತಾ ಇದ್ದೀವಿ ಇಲ್ಲೇ ಪಾದಯಾತ್ರೆ ಪಾದಯಾತ್ರೆ ಮಾಡ್ತೀರಾ ಸರ್ ನಾವು ಮಾಡಲ್ಲ ನಾವು ಅದಕ್ಕೆ ಉತ್ತರ ಕೊಡಬೇಕಲ್ಲ ಅದನ್ನು ಡೀಟೇಲ್ ಪ್ಲ್ಯಾನ್ ಅವ್ರದ್ದು ಅವ್ರದು ಬಂದು ಬಂದ್ಬಿಟ್ಟು ಈಚೆಗೆ ಅವ್ರ ಪ್ಲ್ಯಾನ್ ಆಫ್ ಆ್ಯಕ್ಷನ್ ಅವರು ಪರ್ಮಿಷನ್ಗೆಲ್ಲ ಕೇಳಿದ್ದಾರೆ ಅದಕ್ಕೆ ನಾವು ಅದಕ್ಕೇನೇನು ಬೇಕು ಪ್ರತಿದಿನ ನಾವು ಅವ್ರಿಗೆ ಹೇಳ್ಬೇಕಲ್ಲ ನೀವು ಇದನ್ನು ಕೇಳ್ತಾ ಇದ್ದೀರಿ ಇದಕ್ಕೆ ಉತ್ತರ ಕೊಡಿ ಅಂತ ಕೇಳಬೇಕಲ್ಲ ಅದಕ್ಕೆ ನಮ್ಮದು ಪ್ಲ್ಯಾನ್ ಆಫ್ ಆ್ಯಕ್ಷನ್ ಇದೆ ಸೊ ಅವ್ರದ್ದು ಅನೌನ್ಸ್ ಮಾಡಲಿ ಆಮೇಲೆ ನಮ್ಮದು ಅನೌನ್ಸ್ ಮಾಡಿ ಈಗ ಪ್ರಾಸಿಕ್ಯೂಷನ್ಗೆ ಪರ್ಮಿಷನ್ ಕೊಡಲಿಕ್ಕೆ ಕುಮಾರಸ್ವಾಮಿ ಆಗಲಿ ನಾನಾಗಲಿ ಬಿ ಜೆ ಪಿ ಆಗಲಿ ಅವ್ರಿ ಅವ್ರವ್ರ ಪಕ್ಷದ ರಾಜಕಾರಣ ಅವ್ರು ಮಾಡಲಿ ಅಲ್ಲ ಅವರಿಂದ ಒಂದು ಅಚ್ಚಿ ಬೇರೆ ಅವರ ಅವ್ರ ಎಕ್ಸಿಸ್ಟೆನ್ಸ್ ಮೈಸೂರಲ್ಲಿ ಅವ್ರ ಜನ ಮಂಡ್ಯದಲ್ಲಿ ಅವ್ರ ಜನ ಬೆಂಗಳೂರು ಅವ್ರ ಜನ ಇಲ್ಲಿ ಬಿ ಜೆ ಪಿಯವರು ತಂಪೆ ಹೊಡ್ಕೊಂಡು ನಾವು ಲೀಡರ್ಶಿಪ್ ತೊಗೊಂಡೋಗಿ ನಂಬಿ ದುಡ್ಡು ಅವ್ರು ಮರ್ಜು ಮಾಡ್ಕೊಳ್ಳೋದಾದ್ರೆ ಓಕೆ ಫೈನ್ ಕಣ ಬಿಜೆಪಿ ನಮ್ಮದಿ ಮಾಡೋದಾದರೆ ಇದನ್ನು ಏನು ಬೇಕಾದ್ರೆ ಮಾಡಿದ್ರು ಅವರು ಅವ್ರ ಎಕ್ಸಿಸ್ಟೆನ್ಸು ಕುಮಾರಸ್ವಾಮಿ ಅವ್ರ ಎಕ್ಸಿಸ್ಟೆನ್ಸು ದಳದ ಎಕ್ಸಿಸ್ಟೆನ್ಸು ಉಳಿಸ್ಕೋಬೇಕಲ್ಲ ಅವರು ನಾನು ಅಂದ್ಕೊಂಡಿರೋದು ರಾಜಕೀಯವಾಗಿ ಅವ್ರ ಎಕ್ಸಿಸ್ಟೆನ್ಸ್ ಉಳಿಸ್ಕೊಳ್ಳಬೇಕಲ್ಲ ಅದಕ್ಕೆಲ್ಲ ನಡೀತಾ ಇದ್ದೆ ಅವ್ರು ಏನು ಬೇಕಾದ್ರೆ ಮಾಡ್ತಾರೆ ಈಗ ಪೆನ್ ಡ್ರೈವ್ ವಿಚಾರದಲ್ಲಿ ಮೇಲೆ ಆರೋಪ ಮಾಡ್ತಿದ್ದರು ಪೆನ್ ಡ್ರೈವ್ ನೀವು ಅಂಚಿದ್ವಿ ಅಂತ ಆರೋಪ ನೇರವಾಗಿ ಮಾಡ್ತಿದ್ರು ಈಗ ಪ್ರೀತಮ್ ಗೌಡ್ರ ಮೇಲೆ ಆರೋಪ ಮಾಡಿದ್ರು ಅದೆಲ್ಲ ಈಗ ಬೇಡ ಅದೆಲ್ಲ ಆಮೇಲೆ ನೆಕ್ಸ್ಟು ಈಗ ನೀವು ಫಸ್ಟು ಪಾದಯಾತ್ರ ವಿಚಾರ ಯಾಕೆಂದ್ರೆ ನಾವು ಪಾದಯಾತ್ರೆಗೆ ನಾವು ರೆಡಿ ಮಾಡ್ಕೊಬೇಕಲ್ಲ ಪಾದಯಾತ್ರೆ ಕೌಂಟರ್ ಏನು ಅಂತ ನಾವು ರೆಡಿ ಮಾಡ್ಕೊಳ್ತೇವೆ ನಮ್ಮತ್ತ ಸರ್ ನಾವು ಮಾಡಲ್ಲ ನಾವು ಅದಕ್ಕೆ ಅವ್ರು ಉತ್ತರ ಕೊಡಬೇಕಲ್ಲ ಅದನ್ನು ಡೀಟೇಲ್ ಪ್ಲಾನ್ ಅವ್ರದ್ದು ಬಂದು ಬಂದ್ಬಿಡ್ಲಿ ಈಚೆಗೆ ಅವ್ರ ಪ್ಲ್ಯಾನ್ ಆಫ್ ಆ್ಯಕ್ಷನ್ ಅವರು ಪರ್ಮಿಷನ್ಗೆಲ್ಲ ಕೇಳಿದ್ದಾರೆ ಅದಕ್ಕೆ ನಾವು ಅದಕ್ಕೆ ಏನೇನು ಬೇಕು ಪ್ರತಿದಿನ ನಾವು ಅವ್ರಿಗೆ ಹೇಳ್ಬೇಕಲ್ಲ ನೀವು ಇದನ್ನು ಕೇಳ್ತಾ ಇದ್ದೀವಿ ಇದಕ್ಕೆ ಉತ್ತರ ಕೊಡಿ ಅಂತ ಕೇಳಬೇಕಲ್ಲ ಅದಕ್ಕೆ ನಮ್ದು ಪ್ಲಾನ್ ಆಫ್ ಆ್ಯಕ್ಷನ್ ಇದೆ ಅವ್ರದ್ದು ಅನೌನ್ಸ್ ಮಾಡಲಿ ಆಮೇಲೆ ನಮ್ದು ಅನೌನ್ಸ್ ಮಾಡಿ ಪ್ರಾಸಿಕ್ಯೂಷನ್ಗೆ ಪರ್ಮಿಷನ್ ಕೊಡಲಿಕ್ಕೆ